ರಾತ್ರಿ ವೇಳೆ ಮನೆ ಬೀಗ ಮುರಿದು ಕಳ್ಳತನ ಮಾಡುತ್ತಿದ್ದ ಆರೋಪಿಗಳನ್ನು ಬಂಧಿಸಿ ಮಾಲು ವಶಪಡಿಸಿಕೊಂಡ ಮಂಡ್ಯ ಜಿಲ್ಲಾ ಪೊಲೀಸರು ಕಿರುಗಾವಲು ಗ್ರಾಮದ ಸಂತೆಮಾಳದಲ್ಲಿ ವಾಸಿಸುತ್ತಿರುವ ಕಮಲಮ್ಮ ಮರಿಸಿದ್ದೇಗೌಡ ಎಂಬುವವರು ತಮ್ಮ ಮನೆಗೆ ಬೀಗ ಹಾಕಿಕೊಂಡು ಕುಟುಂಬ ಸಮೇತವಾಗಿ ಬೆಂಗಳೂರಿಗೆ ಸಂಬಂಧಿಗಳ ಮನೆಗೆ ಹೋಗಿದ್ದ ಸಂದರ್ಭದಲ್ಲಿ ಮನೆ ಬೀಗ ಮುರಿದು ಐವತ್ತೈದು ಗ್ರಾಂ ಚಿನ್ನ ಸೇರಿದಂತೆ ಎಂಬತ್ತು ಸಾವಿರ ನಗದು ಕಳ್ಳತನ ಮಾಡಿ ಪರಾರಿಯಾಗಿದ್ದರು ವಾಪಸ್ ಮನೆಗೆ ಬಂದು ನೋಡಿದಾಗ ಮನೆಯ ಮುಂದಿನ ಬಾಗಿಲನ್ನು ಮತ್ತು ಬೆಡ್ರೂಮ್ನಲ್ಲಿದ್ದ ಗಾಬ್ರೇಜ್ ಬೀರುವಿನ ಬಾಗಿಲನ್ನು ಯಾವುದೋ ಆಯುಧದಿಂದ ನೀಟು ತೆಗೆದು ಬೀರುವಿನ ಬಾಗಿಲು ಒಡೆದಿರುವುದು ಕಂಡು ಬಂದಿದ್ದು ತಕ್ಷಣ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಮಂಡ್ಯ ಜಿಲ್ಲೆಯ ಕೆರಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಬ್ಬರು ಫಿರ್ಯಾದಿ ಕಮಲಮ್ಮ ಅಂತೇಳಿ ಇವರು ಠಾಣೆಗೆ ಹಾಜರಾಗಿ ಇವರು ತಮ್ಮ ಕುಟುಂಬ ಸಮೇತ ಮನೆಯವರೆಲ್ಲರೂ ಬೆಂಗಳೂರಿಗೆ ಹೋದಾಗ ಅವರ ಮನೆಯ ಬೀಗವನ್ನು ಒಡೆದು ಗಾಡ್ರೇಜ್ನಲ್ಲಿ ಸುಮಾರು ಐವತ್ತೈದು ಗ್ರಾ ಚಿನ್ನದ ಆಭರಣ ಮತ್ತು ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತೇಳಿ ದೂರನ್ನು ನೀಡಿದ ಆಧಾರದ ಮೇಲೆ ಕಿರಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು ಇದಾದ ನಂತರದಲ್ಲಿ ಸಹಿತ ಮತ್ತು ಮೊದಲು ಸುಮಾರು ಒಂಬತ್ತು ಹತ್ತು ತಿಂಗಳಿನಿಂದ ಈ ಒಂದು ಪ್ರದೇಶದಲ್ಲಿ ಅಂದರೆ ಮಲವಳ್ಳಿ ಹಲಗೂರು ಮದ್ದೂರು ಈ ಒಂದು ಭಾಗದಲ್ಲಿ ಇದೇ ಥರದ ಸಾಕಷ್ಟು ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದವು ಈ ಎಲ್ಲ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮ್ಮ ಎಡಿಷನಲ್ ಎಸ್ ಪಿರವರ ರವರ ಒಂದು ಮಾರ್ಗದರ್ಶನದಲ್ಲಿ ಡಿ ಎಸ್ ಪಿ ಮಲವಳ್ಳಿ ಕೃಷ್ಣಪ್ಪ ಅವರ ಒಂದು ನೇತೃತ್ವದ ತಂಡ ಶ್ರೀಧರ್ ಸಿ ಪಿ ಐ ಹಲಗುರು ಮತ್ತು ಮೂರು ಠಾಣೆಗಳ ಕ್ರೈಮ್ ಸಿಬ್ಬಂದಿಯವರ ಒಂದು ತಂಡಗಳನ್ನು ನಾವು ರಚಿಸಿ ಈ ಎಲ್ಲ ಕೇಸ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ರೀತಿಯಿಂದ ತಯಾರಿನ ಮಾಡಿದ್ವಿ ಅದರದ್ದು ಆಧಾರದ ಮೇಲೆ ಒಬ್ಬ ಆರೋಪಿ ಶೇಖರ್ ಅಂತೇಳಿ ಎಂ ಎಸ್ ಅನೂರ್ ಶೇಖರ್ ಈತ ಐವತ್ನಾಲ್ಕು ವರ್ಷ ಕೊರಮ ಜನಾಂಗದವರು ಅನ್ನೂರು ಗೇಟ್ ಕೆ ಎಮ್ ದೊಡ್ಡಿ ಹತ್ತಿರದವರು ಈತ ಮತ್ತು ಕೃಷ್ಣ ಅಂತೇಳಿ ಅಲಿಯಾಸ್ ಖ್ಯಾತಗ್ರಸ್ತ ಕೃಷ್ಣ ಅಂತೇಳಿ ಇನ್ನೊಬ್ಬನ ಆರೋಪಿ ಮತ್ತು ವೆಂಕಟೇಶ್ ಅಂತೇಳಿ ಇವರು ಈತ ಸಹಿತ ಖ್ಯಾತಘಟ್ಟ ಗ್ರಾಮದವನು ಈ ಮೂರು ಜನ ಆರೋಪಿ ಹತ್ರ ಸೇರಿಕೊಂಡು ರಾತ್ರಿ ಮನೆ ಯಾವ ಮನೆ ಲಾಕ್ ಆಗಿದೆ ಅಂಥ ಮನೆಗಳನ್ನು ಐಡೆಂಟಿಫೈ ಮಾಡಿಕೊಂಡು ಹೊಂಚು ಹಾಕಿ ಇವರು ಕಳ್ಳತನವನ್ನು ಕ್ಷಣ ಮಾತ್ರದಲ್ಲಿ ಮಾಡ್ತಾಯಿದ್ದದು ಕಂಡು ಬಂತು ಇವರನ್ನೆಲ್ಲರನ್ನು ವಶಪಡಿಸಿಕೊಂಡು ನಾವು ಅವರ ಕಡೆಯಿಂದ ಫೇಲಾಗಿ ವಿಚಾರಣೆ ಮಾಡಲಾಗಿ ಒಟ್ಟು ನಮ್ಮ ಜಿಲ್ಲೆಯ ಒಟ್ಟು ಹದಿನಾಲ್ಕು ಪ್ರಕರಣಗಳಲ್ಲಿ ಬೇಕಾದಂಥ ಆಭರಣಗಳನ್ನು ಇವರು ಬಡತನ ಮಾಡಿಕೊಂಡು ಹೋಗಿರೋದು ಪತ್ತೆಯಾಗಿದ್ದು ಆದಾದ ಮೇಲೆ ಇವರಿಂದ ಒಟ್ಟು ಆರುನೂರ ಎಪ್ಪತ್ತು ಗ್ರಾಮದ ಚಿನ್ನದ ಆಭರಣ ನೂರ ಎಪ್ಪತ್ತು ಗ್ರಾಮದ ಬೆಳ್ಳಿ ಆಭರಣ ಮತ್ತು ಒಂದು ಬೈಕ್ ಸೇರಿದಂತೆ ಒಟ್ಟು ನಲವತ್ತೇಳು ಲಕ್ಷ ಮೌಲ್ಯದ ವಸ್ತುಗಳನ್ನು ಇವರಿಂದ ನಾವು ವಶಪಡಿಸಿಕೊಂಡಿದ್ದೀವಿ ಈ ಈ ಕಳೆದವರು ಮೂರು ಜನರು ವಯಸ್ಸಾದವರು ಅಂದರೆ ಐವತ್ತು ಐವತ್ನಾಲ್ಕು ಐವತ್ತೆರಡು ಮತ್ತು ಅರವತ್ತೈದು ವಯಸ್ಸಾದವರು ಇವರು ಕಳೆದ ಮೂ ಮೂವತ್ತು ವರ್ಷದಿಂದ ಸಹಿತ ಇದೇ ಒಂದು ಇದೇ ಥರದ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದವರು ಇವರ ಮೇಲೆ ನಲವತ್ತಕ್ಕೂ ಹೆಚ್ಚು ಪ್ರಕರಣಗಳು ಹಿಂದೆಯೂ ಸಹಿತ ದಾಖಲಾಗಿವೆ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಇವರ ಇವರು ಹಂದಿ ಒಂದು ಮೇಯಿಸುವ ಮತ್ತು ಹಂದಿ ಸಾಕುವ ಒಂದು ವ್ಯಾಪಾರ ಮಾಡಿಕೊಂಡು ಅದರ ಜೊತೆ ಈತ ಈ ಥರ ಕಳ್ಳತನಗಳನ್ನು ಮಾಡ್ತಾ ಇರೋದು ನಮ್ಮ ವಿಚಾರಣೆಯಲ್ಲಿ ಕಂಡುಬಂದಿದೆ ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ಸಿ ಪಿ ಐ ಶ್ರೀಧರ್ ಅವರ ನೇತೃತ್ವದ ತಂಡ ಪಿ ಎಸ್ ಐ ರವಿಕುಮಾರ್ ಬೆಳಕವಾಡಿ ಪಿ ಎಸ್ ಐ ಅಶೋಕ್ ಹಲಗುರು ಠಾಣೆ ಪಿ ಎಸ್ ಐ ಮಹೇಂದ್ರ ಕಿರ್ಗೌಲ್ ಠಾಣೆ ಮತ್ತು ಸಿಬ್ಬಂದಿಗಳಾದ ಸಿದ್ರಾಜು ರಿಯಾಜ್ ಪಾಷಾ ಪ್ರಭುಸ್ವಾಮಿ ನಾಗೇಂದ್ರ ಮಹಾದೇವ್ ಜಯಕುಮಾರ್ ಮಹೇಶ್ ಶ್ರೀನಿವಾಸ್ ಮೋಹನ್ ಕುಮಾರ್ ಉಮೇಶ್ ಸಿದ್ರಾಜು ಕೌಶಿಕ್ ವಿಠಲ್ ಅರುಣ್ ಸುಬ್ರಹ್ಮಣಿ ಮಹೇಂದ್ರ ಶ್ರೀನಿವಾಸ್ ಮಧುಕಿರಣ್ ಶಿವಕುಮಾರ್ ಮತ್ತು ಸಿ ಡಿ ಆರ್ ವಿಭಾಗದ ತಂಡ ರವಿಕಿರಣ್ ಲೋಕೇಶ್ ಮಹಾದೇವ ಸ್ವಾಮಿ ಪ್ರೀತಿ ಕುಮಾರ್ ಮತ್ತು ನರಸಿಂಹಮೂರ್ತಿ ಶಿವರಾಜು ಇಷ್ಟು ಜನ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿಗೆ ನಮ್ಮ ಜಿಲ್ಲೆಯಿಂದ ಅವರಿಗೆ ಪ್ರಶಂಸನೆಯ ಪತ್ರವನ್ನು ಸಹಿತ ನಾನು ನೀಡ್ತಾ ಇದ್ದೆ ಥ್ಯಾಂಕ್ ಯು ನಗದು ಪ್ರೈಸನ್ನು ಸಹಿತ ಅನೌನ್ಸ್ ಮಾಡ್ತೀವಿ ಅವರಿಗೆ ಹಾಂ ಹಾಂ ಇಲ್ಲ ನಗದು ಆಗಿಲ್ಲ ನಗದು ಎಲ್ಲ ದುಡ್ಡನ್ನು ಖರ್ಚು ಮಾಡಿಕೊಂಡಿದ್ರು ಅಂತೇಳಿ ನಮ್ಮ ತನಿಖೆಯನ್ನು ತಿಳಿಸಿದ್ದಾರೆ ಶೇಖರ್ ಅಂತೇಳಿ ಅಲಿಯಾಸ್ ಅನೂರ್ ಶೇಖರ್ ಅನ್ನೂರ್ ಗೇಟ್ ದೊಡ್ಡಿ ಕೃಷ್ಣ ಅಲಿಯಾಸ್ ಖ್ಯಾತ ಖ್ಯಾತಘಟ್ಟ ಕೃಷ್ಣ ಖ್ಯಾತಘಟ್ಟ ಗ್ರಾಮ ಮತ್ತು ವೆಂಕಟೇಶ್ ಅಲಿಯಾಸ್ ಪತ್ತ ವೆಂಕಟೇಶ್ ಖ್ಯಾತಘಟ್ಟ ಗ್ರಾಮ ಇಲ್ಲ ಸಾಕಷ್ಟು ವಿಧಾನಗಳನ್ನು ಅನುಸರಿಸಿ ನಾವು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಪತ್ತೆ ಮಾಡಿದ್ದೀವಿ ಹೀಗಾಗಿ ಇವರು ಒಬ್ಬನ ಆರೋಪಿ ಸಿಕ್ಕ ಮೇಲೆ ಇನ್ನಿಬ್ಬರು ಆರೋಪಿತರನ್ನು ನಾವು ಪತ್ತೆ ಮಾಡಿದ್ದೀವಿ ಹಾಂ ಇಲ್ಲ ಶೇಖರ್ ಅಂತ ಹೇಳಿ ಪ್ರಮುಖ ಆರೋಪಿ ನಾವು ಅರೆಸ್ಟ್ ಮಾಡಿದ್ವಿ ಅದಾದ್ಮೇಲೆ ಅವನ ಮಾಹಿತಿ ಆದಷ್ಟು ಅದೇ ಒಬ್ನ ಹೇಳಿದ್ದು ಖ್ಯಾತ ಘಟ್ಟ ಕೆ ಕೆಎಮ್ ದೊಡ್ಡಿ ಲಿಮಿಟ್ಸ್ ಇನ್ನೊಬ್ನ ಒಬ್ರು ಇವರು ಹಳೆಯ ಆಲ್ಮೋಸ್ಟ್ ಒಂದು ಮೂವತ್ತು ವರ್ಷದಿಂದ ಇನ್ನೇ ಮಾಡ್ಕೊತವರು ಲಾಸ್ಟ್ ಹತ್ತು ವರ್ಷದಿಂದ ಇವರು ಯಾವುದೇ ಪ್ರಕಾರದಲ್ಲಿ ಅರೆಸ್ಟ್ ಆಗಿಲ್ಲ ಅಂತೇಳಿ ಇವ್ರ ಮೇಲೆ ಸಾಕಷ್ಟು ವಾರೆಂಟ್ಗಳು ಸಹಿತ ಪೆಂಡಿಂಗ್ ಇದೆ ಮತ್ತು ಇನ್ನೂ ಹಲವಾರು ಠಾಣೆಗಳಲ್ಲಿ ಇವರು ಬೇಕಾಗಿರ್ಬೋದು ಅದನ್ನು ಸಹಿತ ನಾವು ನಮ್ಮ ರಾಜ್ಯದ ಎಲ್ಲ ಠಾಣೆಗಳಿಗೆ ಇವರನ್ನ ಅರೆಸ್ಟ್ ಮಾಡಿದ ಒಂದು ಮಾಹಿತಿಯನ್ನು ಕಳಿಸ್ತೀವಿ ಅವ್ರಿಗೆ ಯಾರಿಗಾದರೂ ಕೇಸ್ನಲ್ಲಿ ಬೇಕಾಗಿರೋದಕ್ಕೂ ಸಹಿತ ಇವರನ್ನ ಬಾಡಿ ವಾರೆಂಟ್ ಕಟ್ಟುಕೊಂಡು ತಮ್ಮ ಪ್ರಕರಣದಲ್ಲಿ ಸಲ್ಲಿಕೆ ಮಾಡ್ತಾ ಹೌದೌದು ಹಿಂದೆ ಅರೆಸ್ಟ್ ಆಗಿದ್ದರು ಇಲ್ಲಿಲ್ಲ ಹಿಂದೆ ಪ್ರಕರಣ ಈಗ ಈ ರೀಸೆಂಟ್ ಕೇಸು ಹದಿನಾಲ್ಕು ಹಿಂದೆ ನಲವತ್ತಕ್ಕೂ ಹೆಚ್ಚು ಪ್ರಕರಣ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡಿದ್ದಾರೆ ಅದರಲ್ಲಿ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ತನಿಖೆ ತನಿಖೆ ಎಲ್ಲ ಮುಗಿದಿದೆ ಇವರು ಬೇರೆ ಬೇರೆ ಕಡೆ ಡಿಸ್ಪೋಸ್ ಮಾಡಿದರು ಕೆಲವೊಂದು ಆಭರಣವನ್ನು ಬೆಂಗಳೂರಿನಲ್ಲಿ ಕೆಲವೊಂದು ಮೈಸೂರಿನಲ್ಲಿ ಹೀಗೆ ಬೇರೆ ಬೇರೆ ಅದನ್ನು ತೋರಿಸ್ಕೊಂಡು ಅದನ್ನು ಡಿಸ್ಪೋಸ್ ಮಾಡಿದರು ತಮಗೆ ಏನೋ ತೊಂದರೆ ಇದೆ ಇದನ್ನು ಮಾರಬೇಕು ಅಂತೇಳಿ ಈ ಥರ ಒಂದೊಂದು ಚಿನ್ನಾಭರಣವನ್ನು ಒಂದೊಂದು ಕಡೆ ಕೊಟ್ಟಿದ್ದರು ಇಲ್ಲ ಎಲ್ಲ ಮನೆಯಲ್ಲಿಟ್ಟಿದ್ದು ಎಲ್ಲ ಬೀಗ ಹೊಡೆದು ಅವ್ರು ಯಾರೂ ಇಲ್ಲದ ವೇಳೆಯಲ್ಲಿ ಬೀಗ ಹೊಡೆದು ಅಲ್ಲಿಂದ ತೆಗೆದುಕೊಂಡು ಅದೇ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಮತ್ತು ಪಕ್ಕದ ರಾಮನಗರ ಜಿಲ್ಲೆಯಲ್ಲಿ ಸಹಿತ ಇವ್ರ ಮೇಲೆ ಇವ್ರದ್ದು ಆ ತರದ ಲಿಂಕ್ ಇಲ್ಲ ಬಟ್ ಅದು ಒಂದು ತಂಡ ಇರಬಹುದು ಇದೊಂದೇ ಜಿಲ್ಲೆಯಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಹಿತ ದೇವಸ್ಥಾನದ ಹುಂಡಿ ಕಳ್ತನ ಪ್ರಕರಣಗಳು ದಾಖಲಾಗ್ತಾ ಇದಾವೆ ಅದನ್ನು ಸಹಿತ ಪತ್ತೆ ಮಾಡ್ಲಿಕ್ಕೆ ನಾವು ಮಾತಾಡ್ತಾರೆ ಇಲ್ಲ ಇವರು ಒಂದೇ ಜಾತಿ ಎಲ್ಲ ಒಂದೇ ಕಸುಬು ಮಾಡ್ಕೊಂತಿದ್ದವರು ಮತ್ತು ಆ ಮೊದಲೇನು ಪ್ರಕರಣ ಆದಾಗ ಆಮೇಲೆ ಇವರೆಲ್ಲ ಜೈಲಿನಲ್ಲಿ ಒಬ್ರಿಗೊಬ್ರು ಪತ್ತೆಯಾಗಿ ಮುಂದಿನ ದಿನಗಳಲ್ಲಿ ಅದೇ ಒಂದು ಪ್ರವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದವರು ಇಲ್ಲ ಇವ್ರದು ಎಮೋ ಯಾವ ಥರ ಅಂತಂದರೆ ರಾತ್ರಿ ಹೊತ್ತಿನಲ್ಲಿ ಇವರು ಒಂಥರ ಸರ್ವೆ ಮಾಡಿದಾಗ ಮಾಡ್ತಿದ್ರು ಅಲ್ಲಿ ಯಾರಾದರೂ ಯಾವುದು ಲಾಕ್ಡ್ ಹೌಸ್ ಇದೆ ಅದನ್ನು ಐಡೆಂಟಿಫೈ ಮಾಡ್ತಿದ್ರು ಮತ್ತು ಇವ್ರದ್ದು ಮೇನ್ ಅಂತಂದರೆ ಬ್ಯಾಕ್ ಡೋರು ಬ್ಯಾಕ್ ಡೋರ್ ಇರ್ತದಲ್ಲ ಮನೆಗೆ ಆ ಬ್ಯಾಕ್ ಡೋರನ್ನು ಹೊಡೆದು ಅದರಿಂದ ಎಂಟ್ರಿ ಆಗ್ತಿತ್ತು ಯೂಶುವಲಿ ಫ್ರಂಟ್ ಡೋರು ಎಲ್ಲ ಗಟ್ಟಿ ಮುಗಿಸಲಾಗಿರ್ತದೆ ಬ್ಯಾಕ್ ಡೋರ್ ಅಷ್ಟೊಂದು ನೆಗ್ಲೆಕ್ಟ್ ಮಾಡಿರ್ತಾರೆ ಸಲ ಅದನ್ನು ಈಸಿಯಾಗಿ ಮೀಟಿ ಅದರಿಂದ ಎಂಟ್ರಿ ಆಗಿ ಅವ್ರು ಒಳಗಡೆ ಬಂದು ಅಲ್ಮೀರಾವನ್ನು ಮೀಟಿ ಅದರಿಂದ ಕಳ್ತನ ಮಾಡ್ತಿದ್ದೆ ಏನು ಇಲ್ಲ ನಮ್ಮದೇ ಒಂದು ಮಾಹಿತಿ ಆಧರಿಸಿ ಬಂಧನ ಮಾಡಿದ್ದೀವಿ ಇಲ್ಲ ಅಂದರೆ ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಉಪಯೋಗಿಸಿರ್ಬೋದು ಬಟ್ ನಾವು ಅರೆಸ್ಟ್ ಮಾಡಿದಾಗ ಅವ್ರ ಕಡೆ ಇದೊಂದು ಸಿಕ್ಕಿತ್ತು ಇನ್ನೂ ತನಿಖೆ ಮಾಡಬೇಕಾಗಿದೆ ಇನ್ನು ಅವರು ಯಾವ್ಯಾವ ಕೃತ್ಯದಲ್ಲಿ ಯಾವ್ಯಾವ ಬೈಕ್ ಬಳಸಿದ್ರೆ ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಇನ್ನು ಮುಂದೆ ಇಲ್ಲ ಇಲ್ಲ ನಮ್ಮಲ್ಲಿ ಕಡಿಮೆ ಜಾಸ್ತಿ ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿದ್ದ ಬಗ್ಗೆ ಇದೆ ನಮ್ಮ ತನಿಖೆ ಇಲ್ಲ ಮಾಡ್ತೀವಿ ಈಗ ಈ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಕೆಲವೊಂದು ರೌಡಿ ಚಟುವಟಿಕೆಗಳನ್ನ ಹಾಕಿಕ್ಲಿ ಕೆಲವೊಂದು ಪ್ಲ್ಯಾನ್ ಮಾಡಿದ್ದೀವಿ ಅದರ ಪ್ರಕಾರ ಮುಂದಿನ ದಿನಗಳಲ್ಲಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವೀಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ